ನೀನು ಐಸ್ ಕ್ರೀಮ್ ಇದೆ ಅಂತ, ಯುಕ್ಕು ಕೈಯಲ್ಲಿ ಐಸ್ ಕ್ರೀಮ್ ಇದೆ ಅಂತ. ಧನು ನಿನ್ ಜೊತೆನೇ ಬರ್ತಿದೆ, ನಿನ್ ಮೇಲೆ ಪ್ರೀತಿ ಅನ್ಸುತ್ತೆ. ನಿಂತ್ಕೊ ನೋಡೋಣ. ಅಲ್ಲೇ ಇರು, ಅಲ್ಲೇ ಇರು, ಏನು ಮಾಡಲ್ಲ.
ಮಮ್ಮ ನೆಕ್ಕಿದ್ರು
ನೀವು ಓಡ್ಬೇಡ, ಸುಮ್ಮನಿರು. ಗಾಡಿನೇ ಹತ್ತೋ ಥರ ಇದೆ ಯುಕ್ಕು ಅದು. ನಿನ್ನ ಐಸ್ ಕ್ರೀಮ್ ಇದೆ ಅಂತ, ಐಸ್ ಕ್ರೀಮ್ ತಿನ್ನಕ್ಕೋಸ್ಕರ.
ನನ್ನ
ಏಯ್ ಹೋಗೋ, ಇಟ್ಕೋ ಹುಡ್ಗಿನ, ಅಲ್ಲೇ ನಿಂತ್ಕೋ ಇಕ್ಕು.
ಹ್ಮ್ ಬಂದ್ರೆ ನಾನು ನೋಡ್ತೀನಿ.
ಏನು ಏನು ಮಾಡತ್ ನೋಡೋಣ ಇರು. ಓನಮ್ಮ, ಓನೆ ಕಂದ, ಓನು ಬೇಕು. ಹ್ಞೂ
ಅಮ್ಮ, ಇವ್ರ ಓನರ್ ಬರಲ್ವಾ? ಇವ್ರ ಓನರು.
ಓನಮ್ಮ, ಓನು ಓನು. ನೋಡಿ ಈ ಕರು ಯಾಕೋ ನನ್ನ ಹತ್ರನೇ ಬರ್ತದೆ. ಯಾಕೆ ಬಂಗಾರಿ? ಏನಿಲ್ಲಮ್ಮ, ನಾನೆಲ್ಲ ಕೊಟ್ಟಾಯ್ತು, ಎಲ್ಲ ಕೊಟ್ಬಿಟ್ಟೆ. ಇಲ್ಲ ಹೇಯ್ ಹೋಗ, ಭಯ ಆಗುತ್ತೆ.
ಅಮ್ಮ, ಇವ್ರ ಓನರ್ ಬರ್ ಬಂದೆ.
<laughs> ಫೋನ್ ಇದು.